ನಿಷೇಧಿಸಿದ್ರೆ, ಪ್ರಕೃತಿಯ ವಿರುದ್ಧ ಹೋದ್ರೆ ನಿಮಗೆ ಬೇರೆ ತರದ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತದೆ. ಚೈನಾದಲ್ಲಿ ನೋಡಿ ನೀವು, ಕೇವಲ ಒಂದು ಮಗು ಹುಟ್ಟಿಸ್ಬೇಕಂತ ಅವರು ಕಾನೂನು ತಂದ್ರು. ಈಗ ಅಲ್ಲಿ ಮದುವೆ ಆಗಕ್ಕೆ ಹೆಣ್ಮಕ್ಳೇ ಇಲ್ಲ. ಇದು ಪ್ರತಿ ಪ್ರಕೃತಿಯ ವಿರುದ್ಧ ಹೋಗಬೇಕಾಗಿದ್ದು. ಆ ಭಾರತೀಯರೇ, ಗೆಳೆಯರೇ, ಬಂಧುಗಳೇ, ಇಸ್ಲಾಂ ಏನು, ಇಸ್ಲಾಮಿನ ತತ್ವ ಸಿದ್ಧಾಂತಗಳೇನಿದೆ ಅದರಲ್ಲಿ ಯಾವ ತರೆಯ ಪ್ರಕೃತಿಯ ವಿರೋಧ ಪ್ರಕೃತಿಯ ವಿರೋಧ ಈ ಸಿದ್ಧಾಂತ ಸಿದ್ಧಾಂತವಿಲ್ಲ. ಮತ್ತೆ ಪ್ರಕೃತಿಯಲ್ಲಿ ಸಮಾನತೆ ಮತ್ತು ಸಂತುಲನ ಆಗ್ಬೇಕಂದ್ರೆ ಇಸ್ಲಾಮಿನ ತತ್ವ ಸಿದ್ಧಾಂತಗಳನ್ನು ನಾವು ಅನುಸರಿಸಬೇಕಾಗುತ್ತದೆ. ಏನು ಈ ಮೀಡಿಯಾ ಮಾಧ್ಯಮ ಮತ್ತು ಈ ಸರ್ಕಾರಿ ಸರ್ಕಾರ, ಈ ಫ್ಯಾಸಿಸ್ಟ್ ಸರ್ಕಾರ ಏನಿದೆಯೋ, ಇಸ್ಲಾಮೋಫೋಬಿಯಾವನ್ನು ನಮ್ಮ ದೇಶದಲ್ಲಿ ತರ್ತಾ ಇದೆಯೋ, ಇದರಲ್ಲಿ ಮುಸಲ್ಮಾನರ ವಿರುದ್ಧ ಒಂದು ದ್ವೇಷದ ವಾತಾವರಣ ಆಗ್ತಾ ಇದೆ. ಕುರಾನ್ ಯಾವತ್ತೂ ತಪ್ಪು ಮಾಹಿತಿಗಳನ್ನು ಕೊಡಲ್ಲ. ಸೊ ಇದನ್ನು ನಾವು ಖಂಡಿಸಿ ಈ ಇಂತಹ ಪಿಕ್ಚರ್ಗಳನ್ನು, ಇಂತಹ ಚಲನಚಿತ್ರಗಳನ್ನು ಇಮಿಡಿಯೇಟ್ ಆಗಿ ಬ್ಯಾನ್ ಮಾಡಬೇಕು, ನಿಷೇಧ ಆಗಬೇಕು. ಮತ್ತೆ ಮುಂದಿನ ಬರುವ ದಿನಗಳಲ್ಲಿ ಇಂತಹ ಪಿಕ್ಚರ್ಗಳು ಬರಬಾರ್ದಂತ ಒಂದು ಕಾನೂನನ್ನು ತರಬೇಕು. ಮತ್ತೆ ಮಾಧ್ಯಮಗಳಲ್ಲಿ ನೀವು ನೋಡಿದ ಹಾಗೆ ಏನೇ ಒಂದು ಪ್ರಕ್ರಿಯೆ, ಏನೋ ಒಂದು ಕ್ರಮ ಆದ್ರೆ, ಏನೋ ಮರ್ಡರ್ ಆಗ್ಲಿ, ಏನೋ ಒಂದು ತಪ್ಪು ಕ್ರಿಮಿನಲ್ ಆಕ್ಟಿವಿಟಿ ಆದ್ರೆ, ಅದು ಮುಸಲ್ಮಾನ್ ಆಗಿದ್ರೆ ಅದನ್ನು ಪದ ಪದ ಹೇಳೋದು, ಮುಸಲ್ಮಾನ್ ಮಾಡ್ದ, ಮುಸಲ್ಮಾನ್ ಮಾಡ್ದ, ಮುಸಲ್ಮಾನ್ ಯುವಕ ಮರ್ಡರ್ ಮಾಡ್ದ ಅಂತ. ಏನೇ ಕ್ರಿಮಿನಲ್ ಆಕ್ಟಿವಿಟಿ ಆಗ್ಲಿ ಅದು ಕ್ರಿಮಿನಲ್ ಆಕ್ಟಿವಿಟಿ ಇರುತ್ತೆ. ತಪ್ಪು ತಪ್ಪೇ, ಅದು ಮುಸಲ್ಮಾನ್ ಮಾಡ್ಲಿ, ಹಿಂದೂ ಮಾಡ್ಲಿ, ಯಾರೇ ಮಾಡ್ಲಿ ಅದು ತಪ್ಪು. ಅದಕ್ಕೆ ಕಠಿಣ ಕ್ರಮ ಸಿಗ್ಬೇಕು, ಶಿಕ್ಷೆನೂ ಸಿಗ್ಬೇಕು. ಆದರೆ ಅದನ್ನು ನೀವು ಜಾತಿಯನ್ನು ತಂದೆ ಅದರಲ್ಲಿ ಜಾತಿಯ ರಾಜಕಾರಣ ಮಾಡಿದ್ರೆ ಇದು ತಪ್ಪಿದೆ. ನಾವು ಮಾಧ್ಯಮದವರಿಗೂ ಆಗ್ರಹಿಸ್ತೇವೆ, ವಿನಂತಿನೂ ಮಾಡ್ತೇವೆ, ಇಂತಹ ಒಂದು ತಮ್ಮ ಹೇಳಿಕೆಗಳಲ್ಲಿ ನಿಷೇಧಿಸಬೇಕಂತ ನಾವು ನಿಮ್ಗೆ ಆಗ್ರಹಿಸ್ತೇವೆ. ಮತ್ತೆ ಪೊಲೀಸ್ ಅಧಿಕಾರಿಗಳಿಗೂ ನಾವು ಮನವಿ ಮಾಡ್ತೇವೆ. ಮತ್ತೆ ಒಂದು ಜನ ಪ್ರತಿನಿಧಿ, ಜನನಾಯಕ ಆಗಿರೋದ್ರಿಂದ ನಾವು ನಿಮ್ಗೆ ಆಗ್ರಹಿಸ್ತೀವಿ, ಇವರ ಮೇಲೆ ಸ್ವಯಂ ಪ್ರೇರಿತ ಕೇಸ್ ಯಾಕೆ ನೀವು ಆಗ್ತಾ ಇಲ್ಲ? ಇಂತಹ ಒಂದು ಪಿಕ್ಚರ್ ಮೇಲೆ ಸ್ವಯಂ ಪ್ರೇರಿತ ಕೇಸ್ ಯಾಕೆ ಇತ್ತಿಲ್ಲ? ಈ ದೇಶದಲ್ಲಿ ಶಾಂತಿ ವಾತಾವರಣ ಕೆಡಿಸುವ ಪಿಕ್ಚರ್ ಇದು, ಒಂದು ಧರ್ಮದ ವಿರುದ್ಧ ಕೆಟ್ಟ ಮಾಹಿತಿ ಕೊಡುವ ಪಿಕ್ಚರ್ ಇದು, ಒಂದು ಧರ್ಮದ ವಿರುದ್ಧ ದ್ವೇಷ ದ್ವೇಷ ಉಂಟು ಮಾಡುವ ಪಿಕ್ಚರ್ ಇದು. ಮಂಗಳೂರಲ್ಲಿ ಕೇವಲ ಒಂದು ಹತ್ತತ್ತೈದು ಜನ ಮಸೀದಿಯಲ್ಲಿ ಜಾಗ ಇಲ್ಲ ಅಂತ ಆಚೆ ಆಚೆ ನಮಾಜ್ ಮಾಡಿದಕ್ಕೆ ಅದಕ್ಕೆ ಸ್ವಯಂ ಪ್ರೇರಿತ ಕೇಸ್ ಹಾಕಿ ಅವ್ರನ್ನ ಅರೆಸ್ಟ್ ಮಾಡಲಾಗಿದೆ. ಆದ್ರೆ ಇಂತಹ ಒಂದು ಪಿಕ್ಚರ್ ಇಂದ ಇಡೀ ದೇಶದ ಸಾಮರಸ್ಯ ಹಾಳಾಗುತ್ತದೆ. ಈ ನಮ್ಮ ಬಾಂಧವ್ಯ, ನಮ್ಮ ಗಂಗಾ ಜಮುನಿ ತೆಹಜೀಬ್ ಏನು ಹಿಂದೂ ಮುಸ್ಲಿಂ ಅಣ್ಣ ತಮ್ಮಂದಿರ ತರ ಬಾಳ್ತಾರೋ ಆ ಸಂಬಂಧಗಳು ಹಾಳಾಗುತ್ತದೆ. ಏನ್ ತಿಳ್ಕೊಳ್ಳಲ್ಲ ಇಂಥ ಪಿಕ್ಚರ್ಗಳು ಮುಸಲ್ಮಾನರ ಬಗ್ಗೆ ಮಾಡಿದ್ರೆ? ಯಾಕೆ ಕೌರವರಿಗೆ ನೂರು ಮಕ್ಕಳಿಲ್ವಾ?
ಧೃತರಾಷ್ಟ್ರ ನೂರು ಮಕ್ಕಳಿದ್ರು. ಅಶೋಕನಿಗೆ ತೊಂಬತ್ತೊಂಬತ್ತು ಅಣ್ಣ ತಮ್ಮಂದಿರು. ನಮ್ಮ ಜೈನ್ ಬಾಂಧವರು ಇಲ್ಲಿದ್ದಾರೆ, ಅಲ್ಲೂ ನೋಡಿ ನೀವು, ಒಂದೊಂದು ಮನೆಯಲ್ಲಿ ಐದು ಐದು ಆರು ಜನ ಮಕ್ಕಳು ಇರ್ತಾರೆ. ಇದರಲ್ಲಿ ಏನ್ ತಪ್ಪಿದ್ಯಾ ಹೇಳಿ ಮಾಧ್ಯಮದವರ, ಸಿಬ್ಬಂದಿಯರೇ, ಭಾರತ ನಾಗರಿಕರೇ? ಒಂದರಿಂದ ಜಾಸ್ತಿ ಮಗು ಆದ್ರೆ ತಪ್ಪಿದ್ಯಾ? ನಮ್ಮ ಭಾರತ ದೇಶದಲ್ಲೂ ಈ ಸಂತುಲನ ಕೆಟ್ಟಿ ಈಗ ಮದುವೆ ಆಗಕ್ಕೆ ಹೆಣ್ಣು ಗಂಡಿನ ಕೊರತೆಗಳಿದೆ ಗೊತ್ತಾ ನಿಮಗೆ? ಸೊ ನಮ್ಮ ಈ ಇಸ್ಲಾಂ ದೇಶ, ಇಸ್ಲಾಂ ಇಸ್ಲಾಂ ಏನಿದೆಯೋ ಇಸ್ಲಾಂ ಧರ್ಮ ನಮ್ಮ ಭಾರತ ದೇಶದಲ್ಲಿ ಸಮಾನತೆ ತಂದಿದೆ, ಮಹಿಳೆಯರಿಗೆ ಅವರ ಸ್ಥಾನಮಾನಗಳನ್ನು ಕೊಟ್ಟಿದೆ. ಇದನ್ನು ತಡೆಯಕ್ಕೆ ಮನುವಾದಿಗಳಿಗೆ ಆಗಿಲ್ಲ. ಯಾಕಂದ್ರೆ ಇವರು ಇವತ್ತು ಜಾತಿ ರಾಜಕಾರಣ ಮಾಡ್ತಾ ಇದ್ದಾರೆ, ಸಾವಿರಾರು ವರ್ಷಗಳಿಂದಾನು ಜಾತಿ ರಾಜಕಾರಣ ಮಾಡ್ಕೊಂಡು ಬರ್ತಾ ಇದ್ದಾರೆ. ಶೂದ್ರಗಳಂತ ಮಾಡಿ ನಮ್ಮ ದಲಿತ ಬಾಂಧವರಿಗೆ ಇವರು ಪ್ರಾಣಿ ಹೀನಮಾನವಾಗಿ ಟ್ರೀಟ್ಮೆಂಟ್ ಮಾಡ್ತಾ ಇದ್ರು. ಒಂದು ಹಸುಗೆ ಅವರು ಮರ್ಯಾದೆ ಕೊಡ್ತಾರೆ, ಗೋಮಾತ ಅಂತ ಮರ್ಯಾದೆ ಕೊಡ್ತಾರೆ. ಆದ್ರೆ ನಮ್ಮ ದಲಿತ ಬಾಂಧವರಿಗೆ ಇವರು ಮಾಡಿದ, ಇವರು ಕೊಟ್ಟಿರುವ ಸ್ಥಾನ ಏನು? ನಮ್ಮ ದಲಿತ ಬಾಂಧವರಿಗೆ ಇಸ್ಲಾಂ ಧರ್ಮ ಬಂದು ಅವರಿಗೆ ಅಪ್ಪಿಕೊಂಡು ಅವರಿಗೆ ಸಮಾನದಲ್ಲಿ ನಿಲ್ಲಿಸಿ ಅವರಿಗೆ ನಮ್ಮ ರಾಜ ಮಹಾರಾಜರು, ನಮ್ಮ ಸುಲ್ತಾನ್ಗಳು ಅವರಿಗೆ ಒಳ್ಳೆ ಸ್ಥಾನಮಾನ ಕೊಟ್ಟು ಅವರಿಗೆ ಮಂತ್ರಿಗಳು ಮಾಡಿದ್ರು, ಸೇನಾಧಿಪತಿಗಳು ಮಾಡಿದ್ರು. ಇಂತಹ ಒಂದು ಸಮಾನತೆ ತಂದಿರೋದ್ರಿಂದ ಈ ಮನುವಾದಿಗಳು ಫ್ಯಾಸಿಸ್ಟ್ ಶಕ್ತಿಗಳಿಗೆ ತಡೆಯಕ್ಕಾಗ್ತಿಲ್ಲ. ಆ ಜಾತಿ ರಾಜಕಾರಣ ಮನುವಾದನ್ನು ನಾವು ಇಸ್ಲಾಂ ಧರ್ಮದಲ್ಲಿ ತಡೆದಿರೋದ್ರಿಂದ ಇವತ್ತಿಗೂ ಈ ಜಾತಿ ರಾಜಕಾರಣ ಇವರು ಮಾಡ್ತಾ ಇದ್ದಾರೆ. ಇನ್ನು ಇವ್ರಿಗೆ ತಡೆ ಹಾಕೋದಂತ ಇಸ್ಲಾಂ ವಿರುದ್ಧ ಇವರು ಬೇರೆ ಬೇರೆ ತರದ ಆ, ರೀತಿಯಲ್ಲಿ ಇದನ್ನು ಇಸ್ಲಾಮೋಫೋಬಿಯಾ ಮಾಡಿ, ಡೆಮೊಲೈಸ್ ಮಾಡಿ ಇಸ್ಲಾಂ ಅನ್ನು ಬದನಾಮ್ ಮಾಡ್ತಿದ್ದಾರೆ. ಇದು ಖಂಡನೀಯ ಇದೆ. ನಾವು ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಮತ್ತೆ ಸರ್ಕಾರಕ್ಕೆ ಎಲ್ಲರಿಗೂ ಆಗ್ರಹಿಸ್ತೇವೆ, ಇವರ ವಿರುದ್ಧ ಕಠಿಣ ಕ್ರಮ ತಗೊಂಡು ಈ ಕೂಡಲೇ ಇದನ್ನು ನಿಷೇಧಿಸಬೇಕು, ಈ ಕೂಡಲೇ ಇದನ್ನು ನಿಷೇಧಿಸಬೇಕು. ಈ ಈ ಪಿಕ್ಚರ್ ನಿಷೇಧ ಆಗಿಲ್ಲ ಅಂದ್ರೆ ಒಂದು ಉಗ್ರ ಹೋರಾಟ ಆಗುತ್ತದೆ. ನೆನಪಿರಲಿ, ಈ ದೇಶದ ಸಾಮರಸ್ಯವನ್ನು ಉಳಿಸಲು, ಈ ದೇಶದ ಗಂಗಾ ಜಮುನಿ ತೆಹಜೀಬನ್ನು ಉಳಿಸಲಿಕ್ಕೆ, ಈ ದೇಶದಲ್ಲಿ ಹಿಂದೂ ಮುಸಲ್ಮಾನರ ಬಾಂಧವ್ಯವನ್ನು ಉಳಿಸಲಿಕ್ಕೆ ಹೋರಾಟ ಆಗುತ್ತೆ, ದೊಡ್ಡ ಹೋರಾಟ ಆಗುತ್ತೆ. ಇದರಲ್ಲಿ ಕೇವಲ ಮುಸಲ್ಮಾನರಲ್ಲ, ಇಡೀ ದೇಶದ ನಾಗರಿಕರು ಸೇರಿ ಈ ಮನುವಾದಿಗಳಿಗೆ, ಈ ಫ್ಯಾಸಿಸ್ಟ್ ಶಕ್ತಿಗಳಿಗೆ, ಯಾರು ಇಂತಹ ಪಿಕ್ಚರ್ಗಳು ಮಾಡ್ತಾ ಇದ್ದಾರೆ ಅವರ ವಿರುದ್ಧ ವಿರುದ್ಧ ಒಂದು ದೊಡ್ಡ ಹೋರಾಟ ಆಗುತ್ತದೆ. ಯಾವ ಸಿನಿಮಾ ಈ ಚಿತ್ರಮಂದಿರಗಳಲ್ಲೂ ಇದನ್ನು ನಾವು ಆ, ಈ ಪಿಕ್ಚರ್ ನಡೆಯಕ್ಕೆ ಬಿಡಲ್ಲ. ಎಚ್ಚರಿಕೆಯಲ್ಲಿ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರಲ್ಲಿ ನಿಮ್ಗೆ ಎಚ್ಚರಿಕೆಯಲ್ಲಿ ನಿಮ್ಗೆ ಮನವಿನೂ ಮಾಡ್ತೀವಿ, ಆಗ್ರಹಿಸಿ ಮಾಡ್ತೀವಿ. ಈ ಪಿಕ್ಚರ್ ರಿಲೀಸ್ ಆಗಕ್ಕೆ ಬಿಟ್ರೆ ಒಂದು ಉಗ್ರ ಹೋರಾಟವನ್ನು ನೀವು ಎದುರಿಸಬೇಕಾಗುತ್ತದೆ. ಈ ಉಗ್ರ ಹೋರಾಟ ನಮ್ಮ ಹಕ್ಕು.